ಋಣಾನುಬಂಧ ಅಧ್ಯಾಯ 9. ಮನೇಲಿ ಪದ್ಮನಾಭ್ ಅವರ ಕೋಪಕ್ಕೆ ಫಸ್ಟ್ ಟಾರ್ಗೆಟ್ ಆಗಿದ್ದು ಕರಣ್. ಕಾರಣ ಮಿಂಚು ಬರೆದಿದ್ದ ಡ್ರಾಯಿಂಗ್. ಅಪ್ಪ ಮಗನ ನಡುವೆ ಯುದ್ಧನೇ ಆಗ್ತಾ ಇತ್ತು. ಕೋಪದಲ್ಲಿ ಕರಣ್ಗೆ ಪದ್ಮನಾಭ್ ಅವರು ಕಪಾಳ ಮೋಕ್ಷ ಮಾಡಿದ್ರು. ಸನ್ನಿಧಿ ಮೇಲೆ ಕರಣ್ ಕೈ ಮಾಡಿದಾನೆ ಅಂತ ಮಾತ್ರ ಗೊತ್ತಿತ್ತು ಪದ್ಮನಾಭ್ ಅವರಿಗೆ. ಅದು ಮಿಂಚು ಮಾಡಿದ್ದ ಡ್ರಾಯಿಂಗ್ ಇಂದ ಅಷ್ಟೆ. ಆದರೆ ಇನ್ನು ರಾತ್ರಿ ಕರಣ್ ಮೃಗದ ಹಾಗೆ ವರ್ತನೆ ಮಾಡಿದಾನೆ ಅನ್ನೋದು ಗೊತ್ತಾದರೆ ಪದ್ಮನಾಭ್ ಅವರು ಕರಣ್ನ ಸಾಯಿಸಿದ್ರೂ ಚಿಂತೆ ಇಲ್ಲ. ಗಂಡಸಾಗಿ ವಯಸ್ಸಿಗೆ ಬಂದಿದೀಯ, ಕೈಕಾಲು ಗಟ್ಟಿಯಾಗಿದೆ, ದುಡಿಯೋದು ಬಿಟ್ಟು ಕೈಲಿ ಆಗದೆ ಇರೋರ ಹಾಗೆ ಮನೇಲೇ ಬಿದ್ದಿದ್ದೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಅಂತ ಬೈದರು. ಕರಣ್ ಅವನ ಕೆನ್ನೆ ಹಿಡ್ಕೊಂಡು ನಿಂತಿದ್ದ. ವಯಸ್ಸಾಗ್ತಾ ಇದೆ ಕಣೋ ನನಗೆ, ಆದರೂ ದುಡಿತಾ ನಿಮ್ಮಂಥ ದಂಡಪಿಂಡಗಳಿಗೆ ಅನ್ನ ಹಾಕ್ತಿದ್ದೀನಿ. ಏನೋ ಟ್ರೇಡಿಂಗ್ ಅದು ಇದು ಅಂತ ಮಾಡಿ ಕೈ ಸುಟ್ಕೊಂಡು ಮೋಸ ಹೋದೆ. ಬೇರೆ ಏನಾದರೂ ಕೆಲಸ ಮಾಡಿ ಈ ಮನೆ ಮೇಲೆ ಇರೋ ಸಾಲ ತೀರಿಸ್ಬೇಕು ಅನ್ನೋ ಯೋಚನೆನೇ ಇಲ್ವಲ್ಲೋ ನಿನಗೆ ಅಂತ ಬೈದರು. ಅದಕ್ಕೆ ಕರಣ್, ನಾನೇನು ಮಾಡಲಿ, ಆ ಥರ ಮೋಸ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ಅಂತ ಉಡಾಫೆಯಾಗೆ ಹೇಳ್ದ. ಮೋಸ ಹೋಗೋ ನಿನ್ನಂಥ ಅವಿವೇಕಿಗಳು ಇದ್ದರೆ ಮೋಸ ಮಾಡೋ ಮಹಾನ್ ಭಾವರು ಇದ್ದೇ ಇರ್ತಾರೆ ಕಣೋ ದಡ್ಡ ಶಿಖಾಮಣಿ. ಆಗಿದ್ದಾಯ್ತು, ಹೋಗಿದ್ದೋಯ್ತು. ನಿನ್ನಿಂದ ಆಗಿರೋ ತಪ್ಪನ್ನು ಸರಿ ಮಾಡಬೇಕು ಅಂತ ಯಾವತ್ತಾದರೂ ನಿನ್ನಲ್ಲಿ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಾ? ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಏನು ಗೆಣಸ್ಕೆತ್ತೀಯಾ? ಹೋಗಿ ಮೈ ಬಗ್ಸಿ ದುಡಿ. ಪಾಪ ಇನ್ನು ಮದುವೆ ಆಗಿ 15 ದಿನ ಕೂಡ ಆಗಿಲ್ಲ. ಆ ಹುಡುಗಿ ಮನೆಯಲ್ಲಿ ಅಡುಗೆ ಮಾಡಿ ತಿಂಡಿ ಮಾಡಿಟ್ಟು ಕೆಲ್ಸಕ್ಕೆ ಹೋಗ್ತಾಳೆ. ಆ ಹೆಣ್ಮಗುಗೆ ದುಡಿಬೇಕೋ ಅನ್ನೋ ಅರ್ಜ್ ಇರಬೇಕಾದ್ರೆ ನೀನು ಗಂಡಸಾಗಿ ಇರೋ ಬದಲು ಬಳೆ ತೊಟ್ಕೊಂಡು ಹೋಗಿ ಮನೆ ಕೆಲಸ ಮಾಡು. ಮೈ ಬಗ್ಸಿ ದುಡಿಯೋ ತಾಕತ್ ಇಲ್ಲ, ಶಕ್ತಿ ಇಲ್ಲ ಅಂದರೆ ರೋಡಲ್ಲಿ ಹೋಗಿ ಭಿಕ್ಷೆ ಬೇಡು ಅಂತ ಬೈದರು. ಅಪ್ಪ, ಹಾಗೆಲ್ಲ ಮಾತಾಡಬೇಡಿ ಅಂತ ಅಂದ ಕರಣ್. ಆಗ ಪದ್ಮನಾಭ್, ಹೌದಪ್ಪ, ನಿಮಗೆಲ್ಲ ಏನು ಮಾತಾಡದೆ ಇರೋದಕ್ಕೆ ಇವತ್ತು ಮನೆಯಲ್ಲಿ ನರಭಕ್ಷಕರ ಹಾಗೆ ನೀವು ಆಡ್ತಾ ಇರೋದು ಅಂತ ಕರಣ್ಗೆ ಬೈದು ಸೀದಾ ಅವರ ಹೆಂಡತಿ ಮಾಲಿನಿ ಹತ್ರ ಬಂದರು. ಅವಳಿಗೂ ಒಂದು ಕಪಾಳ ಮೋಕ್ಷ ಮಾಡಿದ್ರು. ಮಗನಿಗೆ ಮದುವೆ ಮಾಡಿದ್ರೆ ಜವಾಬ್ದಾರಿ ಕಲಿತಾನೆ, ಹೆಂಡತಿನ ಸಾಕ್ತಾನೆ, ಈ ಮನೆಗೆ ಒಂದು ಸೊಸೆ ಬಂದರೆ ಚೆನ್ನಾಗಿರುತ್ತೆ ಅಂತ ಸುಳ್ಳು ಸುಳ್ಳು ಭರವಸೆ ಮೂಡಿಸಿ ಅವನಿಗೆ ಮದುವೆ ಮಾಡಿಸಿದ್ಯಲ್ಲ, ನೀನು ಒಂದು ಹೆಣ್ಣ, ಥೂ ನಿನ್ನ ಜನ್ಮಕ್ಕಿಷ್ಟು. ಅಪ್ಪ ಅಮ್ಮ ಇಲ್ಲದೆ ಇರೋ ಮಗು ಕಣೆ ಅವಳು, ನಿನ್ಗೆಲ್ಲಿ ಗೊತ್ತಾಗಬೇಕು ನಿನ್ನ ಮಗಳೇ ಹಾದಿ ತಪ್ಪಿರೋವಾಗ, ಥೂ ಅಂತ ಬೈದರು ಪದ್ಮನಾಭ್. ರೀ, ಎಲ್ರ ಮುಂದೇನು ಹೆಂಡ್ತಿಗೆ ಹೊಡಿತೀರಾ ಅಂತ ಮಾಲಿನಿ ಜೋರಾಗಿ ಕಿರ್ಚಿದಾಗ ಪದ್ಮನಾಭ್ ಶ್ ಕಿರ್ಚಬೇಡ ಅಂತಂದರು. ಮಾಲಿನಿ ಅಷ್ಟಕ್ಕೆ ಬಾಯಿ ಮುಚ್ಚಿದ್ಲು.
ಏನೇ, ನಾನು ನಿನ್ಗೆ ಒಂದೇ ಒಂದು ಏಟು ಹೊಡೆದಿದ್ದಕ್ಕೆ ಕೋಪ ಕೆಳಗಿಂದ ಬಂತು ಅಲ್ವಾ ನಿನಗೆ? ಇನ್ನು ಆ ಹೆಣ್ಮಗು ಮೇಲೆ ನಿನ್ನ ಮಗ ನಿನ್ನೆ ರಾಕ್ಷಸಂತರ ವರ್ತಿಸಿದಾನಲ್ಲ, ಅದು ಏನು ಹಾಗಾದರೆ ಕೇಳಿದ್ರು ಪದ್ಮನಾಭ್. ಮಾಲಿನಿ ತುಟಿ ಬಿಚ್ಚಲಿಲ್ಲ. ಇನ್ನು ಕೊನೆಯ ಸರದಿ ಕಾರುಣ್ಯದಾಗಿತ್ತು. ಕಾರುಣ್ಯಾಳ ಹತ್ರ ಬಂದ ಪದ್ಮನಾಭ್, ಮಗಳನ್ನು ಹೆತ್ಬಿಟ್ರೆ ಸಾಕಾಗಲ್ಲಮ್ಮ ದೇವಿ, ಕರೆಕ್ಟಾಗಿ ಬೆಳೆಸ್ಬೇಕು, ಆ ಮಗು ಓದಿನ ಖರ್ಚು ಎಷ್ಟು ಅಂತ ಗೊತ್ತಾ ಅಂತ ಪದ್ಮನಾಭ್ ಜೋರಾಗಿ ಗದರಿ ಕೇಳಿದಾಗ ಕಾರುಣ್ಯ ತಲೆ ತಗ್ಸಿದ್ಲು. ಮಗುನ ಹೆತ್ತು ಈ ಥರ ಬೇಜವಾಬ್ದಾರಿಯಿಂದ ಇದ್ದರೆ ಆಗಲ್ಲ, ಮಕ್ಕಳಿಗೆ ಏನು ಬೇಕು ಏನು ಬೇಡ ತಿಳ್ಕೋಬೇಕು ಅಂತಂದರು. ಅದಕ್ಕೆ ಕಾರುಣ್ಯ, ನಾನೇನು ಮಾಡಲಿ, ಅವಳು ಆ ಸನ್ನಿಧಿ ಹತ್ರನೇ ಇರ್ತಾಳೆ ಯಾವಾಗಲೂ ಅಂತ ಹೇಳಿದ್ಲು. ಅದಕ್ಕೆ ಪದ್ಮನಾಭ್ ಅವರು, ನೀನು ಅಮ್ಮನ ಪ್ರೀತಿ ತೋರಿಸೋ ಟೈಮಲ್ಲಿ ತೋರಿಸಿದ್ದಿದ್ರೆ ಅವಳು ಯಾಕೆ ನಿನ್ನೆ ಮೊನ್ನೆ ಬಂದೋರ ಹತ್ರ ತಾಯಿ ಪ್ರೀತಿ ಹುಡುಕ್ತಾ ಇದ್ಲು ಹೇಳು ಅಂತ ಗದ್ರಿದ್ರು. ಅವರಪ್ಪ ನನ್ನ ಬಿಟ್ಟೋದ, ನಾನ್ಯಾಕೆ ಆ ಅನಿಷ್ಟನ ಸಾಕಬೇಕು ಹೇಳಿದ್ಲು ಕಾರುಣ್ಯ. ಪದ್ಮನಾಭ್ಗೆ ಮತ್ತೂ ಕೋಪ ರೈಸ್ ಆಯಿತು. ಕಾರುಣ್ಯಾಗೂ ಕಪಾಳ ಮೋಕ್ಷ ಮಾಡಿದ್ರು. ಅಪ್ಪ, ನಾನು ನಿನ್ನ ಮಗಳು, ನನಗೆ ಹೊಡಿತೀರಾ ಕೇಳಿದ್ಲು ಕಾರುಣ್ಯ. ಹೊಡಿಬಾರ್ದು ಅಂತಾನೆ ಅಂದ್ಕೊಂಡು ಹಲ್ಲು ಕಚ್ಕೊಂಡು ಸಮಾಧಾನವಾಗಿ ಮಾತಾಡ್ತಾ ಇದ್ದೆ, ಆದರೆ ನೀನಾಗ ನೀನೇ ಬೇಡದೇ ಇರೋ ಮಾತಾಡಿ ಮಾಡ್ಕೊಂಡಿದ್ದು ಅಂತ ಹೇಳಿದ್ರು ಪದ್ಮನಾಭ್. ಇದೇ ಥರ ನಾನು ಕೂಡ ನೀನು ಹುಟ್ಟಿದಾಗ ಕೇರ್ಲೆಸ್ ಮಾಡಿದರೆ ನೀನಿವತ್ತು ಬದುಕ್ತಾ ಇರಲಿಲ್ಲ ತಿಳ್ಕೊ. ಏನಂತ ಹೇಳಿದೆ, ಅವರಪ್ಪ ಬಿಟ್ಟೋದ ಅಂತ ಅಂದ್ಯಲ್ವಾ, ಅವನು ಬಿಟ್ಟೋದಾಗ ಈ ಮಗು ಮುಖ ನೋಡಿಕೊಂಡು ನಿನ್ನ ಈ ಮನೆ ಒಳಗಡೆ ವಾಪಸ್ ಸೇರಿಸ್ಕೊಂಡಿದ್ದು, ಇಲ್ಲ ಅಂದರೆ ನಿನಗೆ ಈ ಮನೆಯಲ್ಲಿ ಜಾಗನೇ ಇರ್ತಾ ಇರಲಿಲ್ಲ ಅಂತ ಹೇಳಿದ್ರು. ನನಗೆ ಬರಬೇಕಾಗಿರೋ ಆಸ್ತಿ ಕೊಡಿ, ನಾನು ನನ್ನ ಮಗಳು ಎಲ್ಲಾದರೂ ದೂರ ಹೋಗ್ತೀವಿ ಕೇಳಿದ್ಲು ಕಾರುಣ್ಯ. ಪದ್ಮನಾಭ್ಗೆ ಈಗ ಕೋಪ ಮತ್ತಷ್ಟು ತಾರಕಕ್ಕೇರ್ತು. ಅಮ್ಮ ಜಗದಾಂಬೆ, ನನ್ನ ಆಸ್ತಿ ಅಂತ ಇದ್ದಿದ್ದು ಈ ಮನೆ ಒಂದೇ, ಅದನ್ನು ನಿನ್ನ ತಮ್ಮ ಈಗಾಗಲೇ ನುಂಗಿ ನೀರು ಕುಡ್ದಿದ್ದಾನೆ. ಆಸ್ತಿ ಬೇಕಾದರೆ ಅವನನ್ನೇ ಕೇಳ್ಕೊ. ನಾಲ್ಕು ಮನೆ ಮುಸ್ರೆ ತಿಕ್ಕಿದ್ರು ದುಡ್ದು ಜೀವನ ಮಾಡಬೇಕು, ಕಂಡೋರ್ ದುಡ್ಡಲ್ಲಿ ತಿಂದು ತೆಗೆದ್ರೆ ಜೀವನ ಪೂರ್ತಿ ಹೊಟ್ಟೆ ತುಂಬಲ್ಲ. ಅದು ಯಾವಾಗ ಈ ಮನೆ ಖಾಲಿ ಮಾಡಿಸ್ತಾರೋ ಬ್ಯಾಂಕ್ನವರು. ರೆಡಿ ಇರಿ ರೋಡಿಗೆ ಬೀಳೋಕ್ಕೆ, ನನಗೇನು ಎಲ್ಲೋ ಒಂದು ಚಿಕ್ಕ ರೂಮ್ ಮಾಡಿಕೊಂಡು ಹೇಗೋ ಬದುಕೋತೀನಿ, ಇಲ್ಲಾಂದರೆ ಇದನ್ನೆಲ್ಲ ನೋಡೋಕ್ಕಾಗದೆ ಆ ದೇವರು ಬೇಗ ಕರ್ಕೊಂಡ್ರೆ ಖುಷಿಯಾಗಿ ನೆಮ್ಮದಿಯಿಂದ ಸಾಯ್ತೀನಿ ಅಂತ ಹೇಳಿದ್ರು ಪದ್ಮನಾಭ್. ಪದ್ಮನಾಭ ಅವರು ಕೊನೆ ಮಾತಾಡುವಾಗ ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಹೇಳೋದು ಹೇಳಿದ್ದೀನಿ, ತಿದ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಆದರೆ ಇನ್ಮೇಲೆ ನಾನು ಮನೆಗೆ ಯಾವ ದುಡ್ಡನ್ನು ಕೊಡಲ್ಲ, ಅದು ಹೇಗೆ ದೆವ್ವ ತಿಂದು ಹಾಕಿ ತಿಂದು ಬಿತ್ಕೋತೀರೋ ನಾನು ನೋಡ್ತೀನಿ ಅಂತ ಹೇಳಿ ಕೆಲಸಕ್ಕೆ ಹೊರಟರು. ಪದ್ಮನಾಭ್ ಅವರು ಕೆಲಸಕ್ಕೆ ಹೊರಟ ಮೇಲೆ ಮನೆಯಲ್ಲಿ ಎಲ್ರಿಗೂ ಸನ್ನಿಧಿ ಮೇಲೆ ತುಂಬಾ ಕೋಪ ಬರ್ತಾಯಿತ್ತು. ಮಿಂಚು ಮಾತ್ರ ಈ ಘಟನೆನ ಒಂದು ಮೂಲೆಯಲ್ಲಿ ನಿಂತು ನೋಡ್ತಾ ಇದ್ಲು. ಕರಣ್ ಹತ್ರ ಬಂದ ಮಾಲಿನಿ, ನೋಡುದ್ಯಾ ಕರಣ್ ಹೇಗೆ ಮಾತಾಡ್ ಹೋದ್ರು ನಿಮ್ಮಪ್ಪ ಅಂತ ಉರಿಯೋ ಗಾಯಕ್ಕೆ ಉಪ್ಪು ಹಾಕಿದ್ರು. ಕರಣ್ ಹಾವಿನ ಥರ ಬುಸ್ಕುಡ್ತಾ ಇದ್ದ. ಇದೆಲ್ಲ ಸನ್ನಿಧಿ ಬಂದ ಮೇಲೆ ಆಗಿದ್ದು ಅಂತ ಸನ್ನಿಧಿ ಮೇಲೆ ಮನೆಯವ್ರಿಗೆ ಇನ್ನೂ ಕೋಪ ಜಾಸ್ತಿ ಆಗ್ತಾ ಇತ್ತು.
ಈ ಕಡೆ ಸನ್ನಿಧಿ ತನ್ನ ಗಂಡನ ಮನೆಯಲ್ಲಿ ನಡೀತಾ ಇದ್ದ ದೊಂಬರಾಟದ ಬಗ್ಗೆ ಅರಿವು ಇಲ್ಲದೆ ನೆಮ್ಮದಿಯಾಗಿ ಮಲಗಿದ್ಲು. ವೈಭವ್ ಸನ್ನಿಧಿ ಹೊಟ್ಟೆ ಮೇಲೆ ಕೈ ಇಟ್ಟು ಹಾಗೆ ನಿದ್ದೆಗೆ ಜಾರಿದ್ದ. ಸನ್ನಿಧಿಗೆ ಏನೋ ಒಂಥರ ಸೆಕ್ಯೂರ್ ಫೀಲ್ ಆಗ್ತಾ ಇತ್ತು. ತುಂಬ ದಿನಗಳ ನಂತರ ಕಣ್ತುಂಬ ನಿದ್ದೆ ಮಾಡ್ತಾ ಇದ್ಲು ಸನ್ನಿಧಿ. ನೆಕ್ಸ್ಟ್ ಡೇ ಸನ್ನಿಧಿಗೆ ಎಚ್ಚರ ಆಗೋಕ್ಕೂ ಮುಂಚೆನೇ ವೈಭವ್ ಅವನ ರೂಮಿಂದ ಎದ್ದು ಹೋಗಿದ್ದ. ಸನ್ನಿಧಿಗೆ ರಾತ್ರಿ ಅವಳ ಪಕ್ಕ ವೈಭವ್ ಇದ್ದ ಅನ್ನೋ ಒಂದು ಸಣ್ಣ ಐಡಿಯಾ ಕೂಡ ಇರಲಿಲ್ಲ. ಸನ್ನಿಧಿ ನಿಧಾನವಾಗಿ ಕಣ್ಬಿಟ್ಟು ಮೈ ಮುರಿತಾ ವಿಂಡೋ ಹತ್ರ ಬಂದು ಆ ಬ್ಯೂಟಿಫುಲ್ ವ್ಯೂ ನೋಡ್ತಾ ನಿಂತಿದ್ಲು. ಇಡೀ ಬೆಂಗಳೂರೇ ಕಾಣಿಸೋ ಥರ ಇತ್ತು ಆ ವ್ಯೂ. ನಿಧಾನವಾಗಿ ರೂಮ್ ಫುಲ್ ಕಣ್ಣಾಡ್ಸಿದ್ಲು. ಅಲ್ಲಿ ಒಂದು ಲೆಟರ್ ಇತ್ತು. ಏನದು ಅಂತ ಓಪನ್ ಮಾಡಿ ನೋಡಿದ್ಲು. ಅವಳಿಗೇ ಗೊತ್ತಿಲ್ಲದೆ ಅವಳ ಮುಖದಲ್ಲಿ ಒಂದು ಸ್ಮೈಲ್ ಮೂಡಿತ್ತು. ಗುಡ್ ಮಾರ್ನಿಂಗ್ ಸನ್ನಿಧಿ, ಎಚ್ಚರ ಆಯ್ತಾ? ನಿನಗೋಸ್ಕರ ನನ್ನ ಕ್ಯಾಬಿನ್ನಲ್ಲಿ ಡ್ರೆಸ್ ಮತ್ತು ಬ್ರೇಕ್ಫಾಸ್ಟ್ ರೆಡಿ ಇದೆ. ಬೇಗ ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡು, ನಾನು ಆಫೀಸ್ಗೆ ಬರೋದು ಲೇಟ್ ಆಗತ್ತೆ ಅಂತ ಆ ಲೆಟರಲ್ಲಿ ಬರೆದಿತ್ತು. ಸನ್ನಿಧಿಗೆ ನನಗೂ ಇಂಥ ಒಳ್ಳೆ ದಿನ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಹರಿತಾ ಇತ್ತು. ಸಡನ್ನಾಗಿ ಅವಳಿಗೆ ಅವಳ ಪೇರೆಂಟ್ಸ್ ನೆನಪಾದರು. ನಂತರ ವಾಸ್ತವಕ್ಕೆ ಬಂದವಳು ವೈಭವ್ ಕ್ಯಾಬಿನ್ಗೆ ಬಂದು ಡ್ರೆಸ್ ಮತ್ತು ಬ್ರೇಕ್ಫಾಸ್ಟ್ ತಗೊಂಡು ಹೋದ್ಲು. ಫ್ರೆಶ್ ಅಪ್ ಆಗಿ ವೈಭವ್ ತಂದಿದ್ದ ಡ್ರೆಸ್ ನೋಡಿದ್ರೆ ಅವಳಿಗೆ ಕರೆಕ್ಟ್ ಅಳತೆ ಕೊಟ್ಟು ಹೊಲಿಸಿರೋ ಥರ ಕಂಫರ್ಟಬಲ್ ಆಗಿ ಇತ್ತು. ಅದು ಟಾಪ್ ಬ್ರ್ಯಾಂಡೆಡ್ ಬಟ್ಟೆ ಕಂಪ್ನಿದು ಆಗಿತ್ತು. ಅದನ್ನು ನೋಡಿ ಸನ್ನಿಧಿ ಶಾಕ್ ಆದ್ಲು. ಈ ಬಟ್ಟೆ ಬೆಲೆ ನನ್ನ ಒಂದು ತಿಂಗಳಿನ ಸ್ಯಾಲ್ರಿ ಕೂಡ ಆಗಿರ್ಬೋದು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಆ ಬಟ್ಟೆನ ಹಾಕ್ಕೊಂಡ್ಲು. ಬ್ರೇಕ್ಫಾಸ್ಟ್ ಮಾಡಿ ವರ್ಕ್ ಪ್ಲೇಸ್ಗೆ ಬಂದ್ಲು. ಸನ್ನಿಧಿ ಮುಖ ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಆಗ್ತಾನೆ ಕೆಲಸಕ್ಕೆ ಬರೋಕೆ ಶುರು ಮಾಡಿದ್ರು. ಸನ್ನಿಧಿ ನಿನ್ನೆಯಿಂದ ಇದ್ದ ಪೆಂಡಿಂಗ್ ಇರೋ ವರ್ಕ್ಗಳನ್ನೆಲ್ಲ ಮಾಡ್ತಾ ಕೂತಿದ್ಲು. ಸನ್ನಿಧಿ ಮೈ ಮೇಲೆ ಪರ್ಚಿರೋ ಗಾಯಗಳು ನಿನ್ನೆಗಿಂತ ಇವತ್ತು ಸ್ವಲ್ಪ ಬೆಟರ್ ಆಗಿತ್ತು. ಕತ್ತಿನ ಹತ್ರ ಮಾತ್ರ ಸುಟ್ಟ ಗಾಯ ಹಾಗೇ ಇತ್ತು. ಅದನ್ನೆಲ್ಲ ಕವರ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ಲು. ಅಲ್ಲಿಗೆ ಸಂಧ್ಯಾ ಬಂದಿದ್ಲು. Hi team leader, good morning ಅಂತ ವಿಶ್ ಮಾಡಿದ್ಲು. ಸಂಧ್ಯಾ, ಟೀಮ್ ಲೀಡರ್ ಯಾಕೆ? Call me Sannidhi, feel free okay ಅಂತ ಹೇಳಿದ್ಲು ಸನ್ನಿಧಿ. ಸಂಧ್ಯಾ ಸ್ಮೈಲ್ ಮಾಡ್ತಾ ಓಕೆ ಡಿಯರ್ ಅಂತ ಅಂದು ಅವಳು ವರ್ಕ್ ಮೇಲೆ ಬಂದ ವಿಷಯನ ಡಿಸ್ಕಸ್ ಮಾಡಿ ಅಲ್ಲಿಂದ ಹೋದ್ಲು. ಟೀ ಬ್ರೇಕ್ಗೆ ಸಂಧ್ಯಾ ಮತ್ತು ಸನ್ನಿಧಿ ಇಬ್ಬರು ಕೆಫಿಟೇರಿಯಾ ಕಡೆ ಹೋದರು. ಸನ್ನಿಧಿ ಮತ್ತು ಸಂಧ್ಯಾ ಮಾತಾಡ್ತಾ ಕಾಫಿ ಕುಡಿತಾ ಇದ್ರು. ಸನ್ನಿಧಿಗೆ ಕಾಫಿ ಕುಡಿಯೋ ಅಭ್ಯಾಸ ನಿಧಾನವಾಗಿ ರೂಢಿಯಾಗಿತ್ತು. ಸಂಧ್ಯಾಳ ಮೊಬೈಲ್ಗೆ ಒಂದು ಕಾಲ್ ಬಂತು. ಸಂಧ್ಯಾ ಮುಖ ಸಿಂಡರ್ಸಿದ್ಲು. ಅದನ್ನು ಗಮನಿಸಿದ ಸನ್ನಿಧಿ, ಏನಾಯಿತು ಸಂಧ್ಯಾ ಅಂತ ಕೇಳಿದ್ಲು. ನಥಿಂಗ್ ಡಿಯರ್ ಹೇಳಿದ್ಲು ಸಂಧ್ಯಾ. ಆಗ ಸನ್ನಿಧಿ ಸಂಧ್ಯಾಳ ಕೈ ಹಿಡ್ಕೊಂಡು, ಫ್ರೆಂಡ್ ಅಂತೀಯಾ, ನನ್ನ ಹತ್ರ ಹೇಳ್ಕೊಳ್ಳೋಕೆ ಸಂಕೋಚನ ಅಂತ ಕೇಳಿದ್ಲು ಸನ್ನಿಧಿ.
ಆಗ ಸಂಧ್ಯಾ ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡು, it's little complicated ಸನ್ನಿಧಿ ಅಂತ ಅಂದ್ಲು. ಪರವಾಗಿಲ್ಲ ಹೇಳು ಸಂಧ್ಯಾ, ನನ್ನಿಂದ ಏನಾದರೂ ಹೆಲ್ಪ್ ಮಾಡೋ ಥರ ಆದರೆ ಖಂಡಿತ ನಾನು ಮಾಡ್ತೀನಿ ಅಂತ ಸಂಧ್ಯಾ ಕೈಯನ್ನು ಗಟ್ಟಿಯಾಗಿ ಹಿಡಿದ್ಲು ಸನ್ನಿಧಿ. ಆ ಟಚ್ನಲ್ಲಿ ನಾನು ನಿನ್ನ ಫ್ರೆಂಡ್ ಅಂತ ಅಕ್ಸೆಪ್ಟ್ ಮಾಡಿದ ಮೇಲೆ ನಿನ್ನ ಕಷ್ಟಕ್ಕೆ ನಾನು ನೆರವಾಗ್ತೀನಿ ಅಂತ ಧೈರ್ಯ ಹೇಳೋ ಥರ ಇತ್ತು. ಸಂಧ್ಯಾಗೆ ಸನ್ನಿಧಿ ಮೇಲೆ ನಂಬಿಕೆ ಇದ್ದಿದ್ದರಿಂದ ಆ ಕಾಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಕಳೆದ 4 ವರ್ಷದಿಂದ ಒಬ್ಬ ಹುಡುಗನ್ನ ಲವ್ ಮಾಡ್ತಾ ಇದ್ದೆ. ಆದರೆ ರೀಸೆಂಟಾಗಿ ಅವನ ಮದುವೆ ಆಯಿತು. ಮದುವೆ ಆಗ್ತಾ ಇರೋ ಒಂದು ಸಣ್ಣ ಸುಳಿವು ಕೂಡ ನನಗೆ ಬಾರದೇ ಇರೋ ಥರ ಮದುವೆ ಮಾಡ್ಕೊಂಡಿದ್ದಾನೆ. ಇತ್ತೀಚೆಗೆ ಮೀಟ್ ಮಾಡೋದು ಕೂಡ ತುಂಬ ಕಡಿಮೆ ಮಾಡಿದ್ದಾನೆ ಅಂತ ಹೇಳಿದ್ಲು ಸಂಧ್ಯಾ. ನಂತರ ಅವಳೇ ಮಾತು ಕಂಟಿನ್ಯೂ ಮಾಡಿ, ಅಷ್ಟೇ ಆದರೆ ಪರವಾಗಿಲ್ಲ ಸನ್ನಿಧಿ, ಆದರೆ ಅಂತ ಹೇಳಿ ಮೌನವಾದ್ಲು. ಆದರೆ ಏನಾಯಿತು ಅಂತ ಹೇಳು ಸಂಧ್ಯಾ ಕೇಳಿದ್ಲು ಸನ್ನಿಧಿ. ಸಂಧ್ಯಾಳ ಗಂಟಲುಬ್ಬಿ ಬಂದಿತ್ತು. ಅಲ್ಲೇ ಇದ್ದ ನೀರಿನ ಬಾಟಲಿಂದ ನೀರನ್ನು ಕುಡಿದು ಮತ್ತೆ ಮಾತು ಸ್ಟಾರ್ಟ್ ಮಾಡಿದ್ಲು. ಕೆಲವೊಂದು ಸರ್ತಿ ನಾನು ಅವನು ತುಂಬ ಕ್ಲೋಸ್ ಆಗಿ ಮೂವ್ ಮಾಡಿದ್ದೀವಿ. ಅದನ್ನು ನನಗೂ ಗೊತ್ತಿಲ್ಲದೆ ಅವನು ವಿಡಿಯೋ ಕೂಡ ಮಾಡ್ಕೊಂಡಿದ್ದಾನೆ. ದುಡ್ಡು ಕೊಡು, ಇಲ್ಲಾಂದರೆ ವಿಡಿಯೋನ ಎಲ್ಲ ಕಡೆ ರಿವೀಲ್ ಮಾಡ್ತೀನಿ, ಫಸ್ಟ್ ನಿನ್ನ ಪೇರೆಂಟ್ಸ್ಗೆ ವಿಡಿಯೋ ಕಳಿಸ್ತೀನಿ ಅಂತ ಹೆದರಿಸ್ತಾ ಇದ್ದಾನೆ. ಲಾಸ್ಟ್ 2 ಡೇಸಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದೆ. ವಿಡಿಯೋನ ಲೀಕ್ ಮಾಡ್ತಾನೆ ಅನ್ನೋ ಭಯಕ್ಕೆ ಅವನು ಕೇಳೋ ಅಷ್ಟು ಹಣನ ಬ್ಯಾಂಕ್ನಲ್ಲಿ ಲೋನ್ ತೆಗೆದು ಕೊಟ್ಟಿದ್ದೀನಿ. ನನ್ನ ಸ್ಯಾಲ್ರಿಲಿ EMI ಕಟ್ತಾ ಲೋನ್ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇದೇ ಕೊನೆ ಸರ್ತಿ ದೊಡ್ಡ ಅಮೌಂಟ್ ಕೊಡು, ಇನ್ಮೇಲೆ ಯಾವತ್ತೂ ನಿನ್ನ ಸವಾಸಕ್ಕೆ ಬರೋದಿಲ್ಲ, ವಿಡಿಯೋ ಕೂಡ ಡಿಲೀಟ್ ಮಾಡ್ತೀನಿ ಅಂದಿದ್ದಕ್ಕೆ 5 ಲಕ್ಷ ಅಮೌಂಟ್ ಕೊಟ್ಟೆ. ಬಟ್ ಈಗ ಕಾಲ್ ಮಾಡಿ ಲಾಸ್ಟ್ ಟೈಮ್ ಕೊಟ್ಟಿರೋ ಅಮೌಂಟ್ನ ಮತ್ತೂ ಕೊಡು, ಮೊಬೈಲ್ನಲ್ಲಿರೋ ವೀಡಿಯೋಸ್ನ ನಿನ್ನ ಕಣ್ಣೆದುರುಗಡೆನೇ ಡಿಲೀಟ್ ಮಾಡ್ತೀನಿ ಅಂತ ಅಂತಿದ್ದಾನೆ. ನಾನು ಮನೆಗೂ ದುಡ್ಡು ಕಳಿಸ್ಬೇಕು, ನನ್ನ ಖರ್ಚನ್ನು ನೋಡ್ಕೋಬೇಕು, ಲೋನ್ ಕೂಡ ಕ್ಲಿಯರ್ ಮಾಡಬೇಕು ಅಂತ ಅಳ್ತಾ ಹೇಳಿದ್ಲು ಸಂಧ್ಯಾ. ಸನ್ನಿಧಿ ಅದನ್ನೆಲ್ಲ ಕೇಳಿ ಆ ದುಡ್ಡನ್ನು ಏನು ಮಾಡ್ತಾನವನು ಅಂತ ಕೇಳಿದ್ಲು. ಅದಕ್ಕೆ ಸಂಧ್ಯಾ ಆನ್ಲೈನ್ ಜೂಜಾಡ್ತಾನೆ ಅಂತ ಅಂದ್ಲು. ಸನ್ನಿಧಿಗೆ ಈಗ ಕರಣ್ ನೆನಪಾದ. ಸದ್ಯ ಈ ಹುಡುಗಿ ಅಂಥ ರಾಕ್ಷಸನ್ನ ಮದುವೆ ಆಗಿಲ್ಲ, ಎಲ್ಲ ಸ್ಟಾರ್ಟಿಂಗ್ನಲ್ಲೇ ಮುಗಿತಾ ಇದೆ ಅಂತ ಅಂದ್ಕೊಂಡು ಸಂಧ್ಯಾ ಅಂತ ಅವಳ ಭುಜದ ಮೇಲೆ ಕೈ ಇಟ್ಲು. ನೋಡು ಸಂಧ್ಯಾ, ಹೆದ್ರೋರು ಇರೋವರೆಗೂ ಹೆದರಿಸೋರು ಇದ್ದೇ ಇರ್ತಾರೆ. ಈಗ ದುಡ್ಡು ಬೇಕು ಅಂತ ತಾನೇ ಅವನು ಕೇಳ್ತಾ ಇರೋದು. ನಾಳೆವರೆಗೂ ಟೈಮ್ ತಗೋ, ಅಕೌಂಟ್ಗೆ ಹಾಕಿದ್ರೆ ನಮ್ಮ ಮನೆಯಲ್ಲಿ ಡೌಟ್ ಬರುತ್ತೆ, ಡೈರೆಕ್ಟಾಗಿ ಮೀಟ್ ಮಾಡು, ಕೊಡ್ತೀನಿ ಅಂತ ಹೇಳಿ ಒಂದು ಜಾಗದ ಹತ್ರ ಕರೆಸ್ಕೊ ಅಂತ ಹೇಳಿದ್ಲು ಸನ್ನಿಧಿ. ಆದರೆ ಸನ್ನಿಧಿ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ಲು ಸಂಧ್ಯಾ. ಅಯ್ಯೋ ಮಾರೈತಿ, ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿ ಕರೆಸ್ಕೋ, ದುಡ್ಡು ಕೊಡು ಅಂತ ನಾನು ಹೇಳಿದ್ನಾ ಹೇಳಿದ್ಲು ಸನ್ನಿಧಿ. ಸಂಧ್ಯಾ ತುಂಬ ಕನ್ಫ್ಯೂಸ್ ಆಗಿ ಸನ್ನಿಧಿ ಮುಖಾನೇ ನೋಡ್ತಾ ಇದ್ಲು. ಸನ್ನಿಧಿಗೆ ಅರ್ಥ ಆಗಿತ್ತು ಸಂಧ್ಯಾಗೆ ತನ್ನ ಮಾತು ಅರ್ಥ ಆಗಿಲ್ಲ ಅಂತ. ನಾನು ಹೇಳಿದ ಹಾಗೆ ಮಾಡು ಅಂತ ಅಂದು ಕಿವಿಲಿ ಏನೋ ಹೇಳಿದ್ಲು ಸನ್ನಿಧಿ.
ಸಂಧ್ಯಾ ಕಣ್ಣನ್ನು ನಿಂಬೆಹಣ್ಣಿನ ಗಾತ್ರದಷ್ಟು ದೊಡ್ಡದು ಮಾಡಿ, ನನಗೇನಾದರೂ ಪ್ರಾಬ್ಲಮ್ ಆದರೆ ಅಂತ ಕೇಳಿದ್ಲು. Don't worry ಸಂಧ್ಯಾ, ನಾನು ಹೇಳಿದ ಹಾಗೆ ಮಾಡು, ನಿನಗೆ ಯಾವ ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ಎಲ್ಲ ಸರಿಯಾಗತ್ತೆ ಅಂತ ಅಂದ್ಲು ಸನ್ನಿಧಿ. ಇವರಿಬ್ಬರ ಮಾತುಗಳನ್ನು ಯಾವುದೋ ಕಣ್ಣು ನೋಡ್ತಾ ಇತ್ತು, ಹಾಗೆ ಕಿವಿಗಳು ಕೇಳಿಸ್ಕೋತಾ ಇತ್ತು. ಹಾಗಾದರೆ ಸನ್ನಿಧಿ ಸಂಧ್ಯಾಗೆ ಹೇಳಿದ ಐಡಿಯಾ ಏನು? ಮನೆಗೆ ಹೋದರೆ ಕರಣ್ ಕೈಲಿ ಸನ್ನಿಧಿ ಕತೆ ಏನಾಗ್ಬೋದು? ಆ ಮನೇಲಿ ಸನ್ನಿಧಿಗೆ ಜಾಗ ಇದೆಯಾ? ಇದೆಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಲೈಕ್, ಕಮೆಂಟ್ಸ್ ಮತ್ತು ಶೇರ್ ಮಾಡುವುದರ ಮೂಲಕ ತಿಳಿಸಿ.